ಸರ್ಕಾರದ ಆದೇಶ.
ಇದು ಮನೆ ಮೇಲೆ ತರ ಸಾಲ ತಗೊಂಡು.
ಮೈಕ್ರೋ ಫೈನಾನ್ಸ್ಗಳ ಕಿರುಕುಳಕ್ಕೆ ಬ್ರೇಕ್ ಹಾಕದಿದ್ರೆ ಉಗ್ರ ಹೋರಾಟ, ಕರವೇ ಅಧ್ಯಕ್ಷ ಆರ್.ಕೆ. ನಾಯಕ್ ಎಚ್ಚರಿಕೆ. ಮೈಕ್ರೋ ಫೈನಾನ್ಸ್ ಕಿರುಕುಳ, ಸಾಲಗಾರ ವಿಲವಿಲ. ಹೌದು ಪ್ರಿಯ ವೀಕ್ಷಕರೇ, ಮೈಕ್ರೋ ಫೈನಾನ್ಸ್ ಸಾಲಗಾರರಿಗೆ ಕಿರುಕುಳ ನೀಡಿದ್ರೆ 10 ವರ್ಷ ಜೈಲು, 5 ಲಕ್ಷದವರೆಗೂ ದಂಡ. ಮೈಕ್ರೋ ಫೈನಾನ್ಸ್ ವಿಧೇಯಕ ಅಂಗೀಕಾರ. ಮೈಕ್ರೋ ಫೈನಾನ್ಸ್ ಬಿಲ್ 2025 ವಿಧೇಯಕ ಜಾರಿ ಮಾಡಿದೆ. ಮೈಕ್ರೋ ಫೈನಾನ್ಸ್ ಕಿರುಕುಳ ತಪ್ಪಿಸುವ ಸಲುವಾಗಿ ರೂಪಿಸಿರುವ ಕರ್ನಾಟಕ ಕಿರು ಸಾಲ ಮತ್ತು ಸಣ್ಣ ಸಾಲ ವಿಧೇಯಕ 2025 ಅಂಗೀಕಾರಗೊಂಡಿದೆ. ಆದರೆ ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಮುಂದುವರಿದ ನೋಂದಣಿ ಮೈಕ್ರೋ ಫೈನಾನ್ಸ್ ಕಿರುಕುಳ. ಆರ್ಬಿಐ ಮತ್ತು ಸರ್ಕಾರದ ಸುಗ್ರೀವಾಜ್ಞೆ ಉಲ್ಲಂಘಿಸಿ ವಿಕ್ರಮಾದಿತ್ಯನಿಗೆ ವೇತಾಳನಂತೆ ಸಾಲಗಾರರಿಗೆ ಮೈಕ್ರೋ ಫೈನಾನ್ಸ್ಗಳು ಕಾಡುತ್ತಿವೆ. ಮಹಿಳೆಯರು, ರೈತರು, ಮಧ್ಯಮ ವರ್ಗದವರು, ಬೀದಿ ವ್ಯಾಪಾರಸ್ಥರು ಇವರ ಕಾಟಕ್ಕೆ ಊರು ಬಿಟ್ಟು ಪಲಾಯನ ಮಾಡಿದ್ರೆ ಉಳಿದ ಜನರು ಮಾನ ಮರ್ಯಾದೆಗೆ ಅಂಜಿ ಮನೆ ಮಠ ತಾಳಿ ಮಾರಿಕೊಂಡು ಬೀದಿ ಪಾಲಾಗಿದ್ದಾರೆ. ಕೆಲವರು ಇವರ ಹಿಂಸೆ ತಾಳಲಾರದೆ ಮಾನಸಿಕವಾಗಿ ಕುಗ್ಗಿ 30ಕ್ಕೂ ಅಧಿಕ ಜನ ಜೀವಹಾನಿ ಮಾಡಿಕೊಂಡಿರುವ ಪ್ರಸಂಗಗಳು ನಡೆದಿವೆ. ಸರ್ಕಾರದ ಸುಗ್ರೀವಾಜ್ಞೆ ಜಾರಿಯಾದರೂ ಕೂಡ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಇದುವರೆಗೂ ಯಾವುದೇ ಕ್ರಮ ಕಡಿವಾಣ ಹಾಕದಿರುವುದು ಹಲವು ಅನುಮಾನಕ್ಕೆ ಎಡೆಮಾಡಿದೆ. ಕೂಡಲೇ ರಾಯಚೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ತಾಲೂಕು ಮಟ್ಟದ ಪೊಲೀಸ್ ಠಾಣೆಗಳಲ್ಲಿ ಮೈಕ್ರೋ ಫೈನಾನ್ಸ್, ಧರ್ಮಸ್ಥಳ ಸೇರಿದಂತೆ ಕಿರು ಸಾಲ ಸಂಸ್ಥೆಗಳಿಗೆ ಸಭೆ ಕರೆದು ಸರ್ಕಾರದ ಸುಗ್ರೀವಾಜ್ಞೆ ಮತ್ತು ಆರ್ಬಿಐ ಗೈಡ್ಲೈನ್ಸ್ ಉಲ್ಲಂಘಿಸಿದವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಎಂದು ಕರವೇ ಶಿವರಾಮೇಗೌಡ ಬಣದ ತಾಲೂಕಾ ಅಧ್ಯಕ್ಷ ಆರ್.ಕೆ. ನಾಯಕ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಂತಹದ್ದೇ ಒಂದು ಘಟನೆ ಮಸ್ಕಿಯಲ್ಲಿ ನಡೆದಿದೆ. ಮಸ್ಕಿಯ ನಿವಾಸಿ ಶಿವಕುಮಾರ್ ಮೋಚಿ ಎಂಬ ಯುವಕ ಮುಂಬೈ ಮೂಲದ ಮೈಕ್ರೋ ಫೈನಾನ್ಸ್ ಸಿಂಧನೂರಿನಲ್ಲಿರುವ ಬ್ರಾಂಚ್ನಲ್ಲಿ ತ್ವರಿತ 19 ಲಕ್ಷ ಸಾಲ ಪಡೆದುಕೊಂಡು 8 ಲಕ್ಷ ಮರುಪಾವತಿ ಮಾಡಿದ್ರೂ ಕೂಡ 19 ಲಕ್ಷ ಸಾಲ ಅಸಲು ಇದೆ ಎಂದು ದಿನವಿಡೀ ಒಂದು ಹೆಚ್ಚಿನ ಬಡ್ಡಿ ಪಾವತಿಸಲು ಒತ್ತಾಯಿಸುತ್ತಿದ್ದಾರೆ. ಹರಾಸ್ಮೆಂಟ್, ಮಾನಸಿಕ ಕಿರುಕುಳ ನೀಡುತ್ತಿದ್ದಾರೆ. ಇವರ ಕಿರುಕುಳದಿಂದ ನನ್ನ ಜೀವಕ್ಕೆ ಹಾನಿ ಉಂಟಾದರೆ ಮೈಕ್ರೋ ಫೈನಾನ್ಸ್ ಅವರು ನೇರ ಹೊಣೆ ಎಂದು ಮಾಧ್ಯಮದ ಮುಂದೆ ತನ್ನ ಅಳಲನ್ನ ವ್ಯಕ್ತಪಡಿಸಿದ್ದಾನೆ. ಈಗಲಾದರೂ ಸರ್ಕಾರದ ಸುಗ್ರೀವಾಜ್ಞೆ ವಿಧೇಯಕದಂತೆ ಪೊಲೀಸ್ ಇಲಾಖೆ ಗಿರ್ವಿದಾರರ ಪರ ಬ್ಯಾಟಿಂಗ್ ಬೀಸ್ತಾರೋ ಎಂಬುದನ್ನ ಕಾದು ನೋಡಬೇಕು. ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಕ್ರಮ ತೆಗೆದುಕೊಳ್ತಾರೋ ಅಥವಾ ಮೈಕ್ರೋ ಫೈನಾನ್ಸ್ ಲೇವಾದೇವಿ
ಅಂದ್ರೆ ಮಸ್ಕಿ ಕ್ಷೇತ್ರದಲ್ಲಿ, ಆಮೇಲೆ ಮಸ್ಕಿ ನಗರ ಘಟಕದಲ್ಲಿ 23 ವಾರ್ಡ್ಗಳಲ್ಲಿ ಸ್ಥಳೀಯವಾಗಿ ಈ ಒಂದು ಪ್ರೈವೇಟ್ ಫೈನಾನ್ಸು ಮತ್ತು ಬ್ಯಾಂಕುಗಳಂತವು ಏನದಾವಲ್ಲ, ಒಂಥರ ಬಡವ್ರ ಜನರಿಗೆ ಒಂದಿಷ್ಟು ಭೂತಗಳ ರೀತಿಯಲ್ಲಿ ಒಂದು ಭಯ ಹುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾವೆ. ಯಾಕಂದರೆ ನಾವು ಮೊನ್ನೆನೇ ಒಂದು ಗಾಂಧಿನಗರದಲ್ಲಿ ಈ ಒಂದು ವಿಷಯ ಕೇಳಿದೆ. ಅಲ್ಲಿ ಏನಾಗೈತಪ್ಪ ಅಂತಂದರೆ, ಈ ಒಂದು ಗುಂಪು ಒಂದು ಆ ಒಂದು ಫೈನಾನ್ಸ್ನಲ್ಲಿ ತೊಗೊಂಡಂಥ ದುಡ್ಡನ್ನು ಕಟ್ಟಿಲ್ಲ ಅಂತೇಳಿ ಮಾನಸಿಕ ಚಿತ್ರಹಿಂಸೆ ಕೊಟ್ಟಿದ್ದಕ್ಕೊಂದು ವಿಚಾರಕ್ಕೆ ಸಲದಾಗಿ ಆಯಮ್ಮ ನೇಣಾಕ್ಯಂದು ಆ ಒಂದು ತೀರ್ಕೊಂಡು ಹೋದ್ಲು. ಅಲ್ಲಿ ಏನಾಯ್ತು ಅಂತಂದರೆ, ಮತ್ತೆ ಅದ್ರೊಳಗೆ ಏನಾದರೂ ನಮ್ಮ ಹೆಸರು ಬಂದರೆ ನಮ್ಮ ಕಂಪ್ನಿನೇ ಮುಚ್ಚಿ ಹೋಗುತ್ತಾ, ನಮ್ಮ ಮೇಲೆ ಕೇಸ್ ಆಗ್ತಾವ ಅಂತೇಳಿ ಅದನ್ನು ತಿರ್ಚಿ ತಾವೇ ಸ್ವತಃ ಒಂದು ಅವ್ರ ಮನೆ ಭೇಟಿ ಕೊಟ್ಟು ಕಾಸಿ ಅಥವಾ ಒಂದಿಷ್ಟು 25,000 30,000 ದುಡ್ಡು ಕೊಟ್ಟು ಕಾಸಿ ನಾವೇ ಅವರು ಪಾಪ ಬಡವರಿದ್ದರು, ನಮ್ಮ ಕಂಪ್ನಿಯಲ್ಲಿ ಲೋನ್ ತೊಗೊಂಡಿದ್ರು, ಅವ್ರಿಗೆ ಸಹಾಯ ಮಾಡಿದ್ವಿ ಅಂತೇಳಿ ಈ ರೀತಿ ಒಂದು ತಿರ್ಸಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗೂ ಮುಂದಿನ ದಿನಗಳಲ್ಲಿ ಕೆಲವೊಂದು ಈ ಒಂದು ಇದೇ ರೀತಿಯ ಒಂದು ಏನಾದರೂ ಆದರೆ ಈ ಸಂಘಟನೆಗಳು ಏನದಾವಲ್ಲ ಯಾವುದೇ ರೀತಿ ಒಂದು ಕಾರಣಕ್ಕೆ ಸುಮ್ಮನೆ ಇರೋದಿಲ್ಲ ಅಂತ ಒಂದು ಎಚ್ಚರಿಕೆ ಒಂದು ಕೊಡ್ತೀನಿ. ಆದರೂ ಹಾಗೂ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು, ಸರ್ಕಾರದ ಆದೇಶ ಪ್ರಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನು ಸುಗ್ರೀವಾಜ್ಞೆ ಏನು ಹೊರಡಿಸಿದಾರಲ್ಲ, ಅದ್ರ ಪ್ರಕಾರನೇ ಕಾನೂನು ಅಡಿಯಲ್ಲಿ ಅವರಿಗೆ ಸೂಕ್ತವಾದ ಕ್ರಮ ಜರುಗಿಸಬೇಕು. ಆಮೇಲೆ ಎಲ್ಲ ಒಂದು ಡಿಸ್ಟಿಕ್ ಅಧಿಕಾರಿಗಳು ಇರ್ಬೋದು, SP ಇರ್ಬೋದು, DSP ಇರ್ಬೋದು, ಆಮೇಲೆ ಇದು ಏನು ಒಂದು ಠಾಣೆಗಳಲ್ಲಿ ಇರ್ಬೋದು, ಸಾರ್ವಜನಿಕರಿಗೆ ತೊಂದರೆ ಆದಲ್ಲಿ ತಾವು ತಕ್ಷಣವೇ ಬಂದು ಅವರಿಗೆ ಸಹಕಾರ ಮಾಡ್ತಕ್ಕಂಥ ಕೆಲಸ ನೀವು ಮಾಡಬೇಕಾಗತ್ತಾ. ಯಾಕಂದರೆ ಅಲ್ಲಿ ಸುಗ್ರೀವಾಜ್ಞೆಯಲ್ಲಿದೆ, RBI ಒಂದು ಡೈರೆಕ್ಷನ್ನಲ್ಲಿದೆ, ಏನಿದೆ ಅದನ್ನು ಕರೆಕ್ಟಾಗಿ ನೀವು ಸಾರ್ವಜನಿಕರಿಗೆ ಅವರಿಗೆ ಸಾಥ್ ಕೊಟ್ಟು ಅವರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಬೇಕಾಗಿದ್ದು ಅದು ನಿಮ್ಮ ಧರ್ಮ. ಅದು ಅಕಸ್ಮಾತ್ ಒಂದು ವೇಳೆ ಆ ಕೆಲಸ ನೀವು ಮಾಡದೇ ಹೋದರೆ ನಾವು ಮುಂದಿನ ದಿನಗಳಲ್ಲಿ ಎಲ್ಲ ಸಂಘಟನೆಗಳ ಮಸ್ಕಿಯಲ್ಲಿ ಸೇರಿಕೊಂಡು ನಾವು ಉಗ್ರವಾದಂಥ ಹೋರಾಟ ಮಾಡಬೇಕಾಗತ್ತಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತಿದ್ದೇನೆ.
ನಮಸ್ಕಾರ, ನನ್ನ ಹೆಸರು ಶಿವಕುಮಾರ್. ನನ್ನ ಊರು ಮಸ್ಕಿ. ನಾನು ಆಂಬಿಟ್ ಫೈನಾನ್ಸ್ ಪ್ರೈವೇಟ್ ಲಿಮಿಟೆಡ್ ಅನ್ನುವಂಥ ಒಂದು ಫೈನಾನ್ಸಲ್ಲಿ 20 ಲಕ್ಷ ಲೋನ್ ತೊಗೊಂಡಿರ್ತೇನೆ. ನನಗೆ ಸ್ಟಾರ್ಟಿಂಗ್ 1 ರೂಪಾಯಿ 10 ಪೈಸೆ ಬಡ್ಡಿ ಬೀಳುತ್ತೆ ಅಂತ ಹೇಳಿ ಲೋನಿಗೆ ಅವರು ಎಲ್ಲ ಪ್ರೊಸೀಜರ್ ಪೇಪರ್ಸಿಗೆಲ್ಲ ಸೈನ್ ಮಾಡಿಸ್ಕೊಂಡಿರ್ತಾರೆ. ಅದಾದ ನಂತರ ನಮಗೆ 1 ರೂಪಾಯಿ 90 ಪೈಸೆ ಬಡ್ಡಿ ಬೀಳುತ್ತೆ ಅಂತ ಗೊತ್ತಾದ ಮೇಲೆ ನಾವು ಹೋಗಿ ವಿಚಾರಿಸಿದ್ವಿ. ವಿಚಾರಿಸಿದ ಮೇಲೆ ಅವರು ಕಡಿಮೆ ಮಾಡೋಣ ಮಾಡೋಣ ಅಂತೇಳಿ ಈಗ ಸತತ 21 ಕಂತು ನಾವು ಕಟ್ಟಿದ್ದೀವಿ. 8,17,000 ರೂಪಾಯಿ ನಾವು ಅಮೌಂಟ್ ಕಟ್ಟಿದ್ದೀವಿ. ಆದರೂ ನಮಗೆ ಕೊಟ್ಟಿರ್ತಕ್ಕಂಥ 19,44,000 ರೂಪಾಯಿ ಈಗ ಹಂಗೆ ಉಳಿದಿದೆ. ಹಂಗಾಗಿ ನಾವು ಇದನ್ನು ಪ್ರಶ್ನೆ ಮಾಡಿ ನಾವು ಅವರಿಗೆ ಕೇಳಿ ಕಡಿಮೆ ಮಾಡಿಸಿ ಅಂತ ಕೇಳಿದ್ದಕ್ಕೆ ಅವ್ರು ಏನು ಹೇಳಿದರು, ನಾವು RBI guidelines ಐತೆ, ನಾವು ಕಡಿಮೆ ಮಾಡೋಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು. ಹಂಗಾಗಿ ನಾವು ಕಡಿಮೆ ಮಾಡಿ ರೇಟ್ ಆಫ್ ಇಂಟ್ರೆಸ್ಟ್ ಕಡಿಮೆ ಮಾಡಿ ಕಟ್ತೀವಿ ಅಂತ ಹೇಳಿದ್ವಿ. ಅವರು ಅದಕ್ಕೆ ಆಗೋದಿಲ್ಲ ಅಂತೇಳಿ ಈಗ 2 ಫೆಬ್ರವರಿ ಮಾರ್ಚ್, ಈಗ 2 ತಿಂಗಳಾಯಿತು ಸತತವಾಗಿ ನಾವು ಕೆಲಸ ಮಾಡ್ತಕ್ಕಂಥ ಅಂಗಡಿಯಲ್ಲಿ ಬಂದು ನಮಗೆ ಭಾಳ ಮಾನಸಿಕವಾಗಿ ಒತ್ತಡ ಹಾಕೋದ್ರಿಂದ ನಮಗೆ ಮನ ಬಂದಂತೆ ಬೈದು ಅಂದು ನೀವು ಲೋನ್ ಕಟ್ಟಲೇಬೇಕು, ಇಲ್ಲಾಂದರೆ ನೀವು ಸೈನ್ ಹಾಕಿ ಅಂತಂದು ನಮ್ಗೆ ಫೋರ್ಸಬಲ್ ಮಾಡ್ತಾ ಇದ್ದಾರೆ. ಈಗ ಮಾನಸಿಕವಾಗಿ ನನಗೆ ಜಾಸ್ತಿ ಚಿತ್ರಹಿಂಸೆ ಕೊಡೋದ್ರಿಂದ ನಾಳೆ ಮುಂದೊಂದು ದಿವಸ ನಾನೇನಾದರೂ ಹೆಚ್ಚು ಕಮ್ಮಿ, ನನ್ನ ಜೀವಕ್ಕೆ ಹೆಚ್ಚು ಕಮ್ಮಿ ಆದರೆ ಈ ಮೈಕ್ರೋ ಫೈನಾನ್ಸ್, ಇವು ಆ್ಯಂಬಿಟ್ ಫೈನಾನ್ಸ್ನವರೇ ಕಾರಣರಾಗಿರ್ತಾರೆ.
ನಮ್ಮ ಹೆಸರು ಶೇಖರಪ್ಪ ಅಂತ ಹೇಳ್ರಿ, ನಂಜಲದಿ ನಮ್ಮದು. ನಾವು ಸಿನ್ನೂರು ಆ್ಯಂಬೆಟ್ ಫೈನಾನ್ಸ್ನಲ್ಲಿ 5 ಲಕ್ಷ ರೂಪಾಯಿ, 4,67,000 ರೂಪಾಯಿ ಸಾಲ ತಗೊಂಡಿವಿ. ಅಂಥದ್ರಲ್ಲಿ ಹೋಗಿ 5,55,000 5,60,000 ರೂಪಾಯಿ ಸಾಲ ತೋರ್ಸಕತ್ತಾರ ಅವರು. ತೋರಿಸಿ ಈಗ 20 ಕಂತು ಕಟ್ಟಿವಿ ನಾವು. 20 ಕಂತು ಕಟ್ಟಿದ್ರೆ ಅದು ಬಡ್ಡಿಗೆ ಮಾಡ್ಕ್ಯಂದ್ರ ಮನೆಗೆ ಬಂದು ಕೈ ದಿವಸ ಒಂದು ಕಡೆ ಕಿರಿಕಿರಿ ಕೊಡ್ತಾರೆ. ನಾವು ಇದು ಮನೆ ಮೇಲೆ ಸಾಲ ತಗೊಂಡಿವಿ ಸರ್. ನಾವು ಒಕ್ಕಲ್ತನ ಮಾಡ್ತೀವಿ ಸರ್, ರೈತರೇ ಸರ್. ಅದು ನಮಗೆ ಏನು ಇಂಗ್ಲೀಷ್ ಓದಕ್ಕೆ ಬರಲ್ಲ ಸರ್. ನಾವು ಹೆಬ್ಬಟ್ಟು ಮನುಷ್ಯರು. ಅದಕ್ಕೆ ನಮ್ಮ ಮನೆಗೆ ಬಂದು ಕಳಿಸಿ ದಿವಸ ಒಂದು ಕಾಲ ನಾವಿಲ್ಲ ಅಂದ್ರೆ ಸಮೇತ ಹೆಣ್ಮಕ್ಳಿಗೆ ಭಾಳ ಕಿರಿಕಿರಿ ಕೊಡಕತ್ತಾರ. ನಾವು ವಿಷ ಕುಡಿಯೋಂಥ ಪರಿಸ್ಥಿತಿ ಮಾಡಿಬಿಟ್ರ. ಅದಕ್ಕಾಗಿ ಇದಕ್ಕೆ ಏನೋ ಒಂದು ಪರಿಹಾರ ಇದು ಮಾಡ್ಬೇಕಂತೇಳಿ ಕೇಳಕತ್ತೀವಿ ಸರ್ ನಾವು.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ Prajapratidhvani Kannada.